ಇದೊಂದರಿಂದ weight loss ಮಾಡ್ಬೋದಾ? ಹೇಗೆ? ಏನು? Nimma Mane Magalu Pushpa YouTube channel subscribe ಮಾಡಿ, ಸೊ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಪ್ರತಿಯೊಂದು ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಇದೊಂದು ಪದಾರ್ಥದಿಂದ ಹೇಗೆ weight loss ಮಾಡೋದು? ಖಂಡಿತ 100 ಅಲ್ಲ 500% weight loss ಮಾಡ್ಬೋದು. ಹೇಗೆ ಅಂತಂದರೆ, ನಾವು ತಿನ್ನೋ ಆಹಾರದಲ್ಲಿ ಬಂದು ನಾವು ಸ್ವಲ್ಪ ಒಂದು ಡಯಟ್ನ ಫಾಲೋ ಮಾಡಬೇಕು. ಏನೇ ಒಂದು ಟಿಪ್ಸ್ ತೊಗೊಳ್ರಿ ನೀವು, ಇದೊಂದೇ ಅಂತಲ್ಲ, ಎನಿ ಒನ್ ಟಿಪ್ಸ್ ತೊಗೊಳ್ಳಿ, ಆ ಟಿಪ್ಸಲ್ಲಿ ಡಯಟ್ ಇದ್ದೇ ಇರುತ್ತೆ. ಸೊ ಈಗ ನೋಡಿ, ನನ್ನ ಒಂದು Pushpa weight loss powder, Pushpa weight loss malt 21 ದಿನಕ್ಕೆ 4ರಿಂದ 5 kg weight loss ಆಗ್ತೀರಾ ಅಂತ ಹೇಳ್ತೀರಾ. 100 ಅಲ್ಲ 500% weight loss ಆಗಿದ್ದಾರೆ, ತುಂಬ ಜನ ಆಗಿದ್ದಾರೆ, ಲಕ್ಷಾಂತರ ಜನ ಈ ಒಂದು ಪ್ರಾಡಕ್ಟ್ನ ತೊಗೊಂಡಿದ್ದಾರೆ. ತುಂಬ ಜನಕ್ಕೆ ಈ ಒಂದು ರಿಸಲ್ಟ್ ಆಸಮಾಗಿ ಬಂದಿದೆ. ಯಾಕಂದರೆ ನೀವು ತೊಗೊಳ್ಳೋ ಒಂದು ಪ್ರಾಡಕ್ಟಿಂದ, ನನ್ನ ಒಂದು ಪ್ರಾಡಕ್ಟಲ್ಲೇ ನೀವು ಡಯಟ್ ಮಾಡೋಂಗಿಲ್ಲ, ಎಕ್ಸಸೈಸ್ ಮಾಡೋಂಗಿಲ್ಲ, ವಾಕಿಂಗ್ ಮಾಡೋಂಗಿಲ್ಲ, ಜಿಮ್ ಮಾಡೋಂಗಿಲ್ಲ. ಜಸ್ಟ್ ಮಿನಿ ಡಯಟ್ ಮಾಡ್ಬೇಕ್ರಿ, ಮಿನಿ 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 ಡಯಟ್. ಆ ಮಿನಿ ಡಯಟ್ ಏನು ಉಪವಾಸ ಇರಬೇಕಾ? ಖಂಡಿತ ಇಲ್ಲ ರೀ, ಉಪವಾಸ ಇರೋಂಗಿಲ್ಲ, ಚೆನ್ನಾಗಿ ತಿನ್ಕೊಂಡೇ ಮಾಡೋದು. ಏನು ತಿನ್ನಬೇಕು, ಏನು ಕುಡಿಬೇಕು ಅದನ್ನು ನಾವು ಹೇಳ್ಕೊಡ್ತೀವಿ. ನಾವು ನಿಮ್ಮ ಜೊತೆ 21 ದಿವಸ ವಾಟ್ಸಪ್ ಟಚ್ಚಲ್ಲಿ ಇರ್ತೀವಿ, ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ. ಯಾರಿಗಾದ್ರೂ Pushpa weight loss powder, Pushpa weight loss malt ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಬುಕ್ ಮಾಡ್ಕೋಬೋದು. ಸೊ ಇವಾಗ ನಾವು ಒಂದು ವಿಡಿಯೋ ಒಳಗಡೆ ಹೋಗೋಣ. ಸೊ ಏನು ಮಾಡ್ತಾಯಿದ್ದೀವಿ ಇವತ್ತು, ಈ ಒಂದು ಪದಾರ್ಥದಿಂದ ನೀವು ನಿಮ್ಮ ಒಂದು ದೇಹದ ತೂಕ ಸಂಪೂರ್ಣವಾಗಿ ಇಳಿಸ್ಕೋಬೋದು. ಯಾವ ಥರ ಇಳಿಸ್ಕೋಬೋದು? ಖಂಡಿತ ಇಳಿಸ್ಕೋಬೋದು. ಸೊ ಈ ಒಂದು ನೀವು ಪದಾರ್ಥನ ತಿಂದು ಏನು ಮಾಡಬೇಕು, ಬೆಳಗ್ಗೆ ಇದನ್ನು ತೊಗೋಬೇಕು. ಸೊ ನಿಮ್ಮ ಒಂದು ಟಿಫನ್ ಹೇಗಿರಬೇಕು ಅಂದರೆ ತುಂಬ ಲಿಕ್ವಿಡ್ ಆಗಿರಬೇಕು. ಲಿಕ್ವಿಡು ಇಲ್ಲ ಸಾಲಿಡು, ಮತ್ತು ಏನದು ಫ್ರೂಟ್ಸು, ಆ ಥರ ಇರಬೇಕು ನಿಮ್ಮ ಟಿಫನು. ಮಧ್ಯಾಹ್ನ ಬಂದು ಒಂದು ಒಳ್ಳೆ ಊಟ ಇರಲಿ. ಸೊ ಆಲ್ರೆಡಿ ನಾನು ಅಕ್ಕಿಗಳ ಬಗ್ಗೆ ತುಂಬಾ ವೀಡಿಯೋ ಹಾಕಿದ್ದೀನಿ, ಯಾವ ಅಕ್ಕಿ ಬೆಸ್ಟು ಏನು ಅಂತ. ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೀವು ಚೆಕ್ ಮಾಡಿದ್ರೆ ಎಲ್ಲ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಸಿಗುತ್ತೆ. ಮಧ್ಯಾಹ್ನ ನಾನು ಹೇಳೋ ಒಂದು ಅಕ್ಕಿನಲ್ಲೇ ಊಟ ಮಾಡಿ. ತಿರ್ಗಾ ನೈಟ್ ಬಂದು ಆದಷ್ಟು ತುಂಬ ಲಿಕ್ವಿಡು, ಒಂದು ತರಕಾರಿ ಸೂಪು, ತರಕಾರಿ ಸಾಲೆಡು, ಇಲ್ಲ ಜಸ್ಟ್ ಒಂದು ಫ್ರೂಟ್ಸು, ಇಲ್ಲ ಜಸ್ಟ್ ಒಂದು ಮೂಲಂಗಿನ ನೀವು ತುರಿರಿ, ಅದಕ್ಕೆ ಸ್ವಲ್ಪ ಸಾಲ್ಟು ಪೆಪ್ಪರ್ ಹಾಕಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ, weight loss ಆಗುತ್ತೆ. ನಿಮಗೆ ಬೆಳಗ್ಗೆ ಎದ್ದರೆ ನಿಮಗೆ ಆ ಮಲ ಮೂತ್ರ ವಿಸರ್ಜನೆ ಆರಾಮಾಗುತ್ತೆ, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಸೊ ಇವಾಗ ಇದನ್ನು ಹೇಗೆ ಮಾಡೋದು? ಸೊ ಬನ್ನಿ ನಾನು ತೋರಿಸ್ತೀನಿ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡೋದು ಅರ್ಥ ಆಗಲ್ಲ, ಓಕೆನಾ? ಸೊ ನಾನಿಲ್ಲಿ ಬಂದು ಒಂದು ಮಣ್ಣಿನ ಒಂದು ಬಾಣಲಿ ತೊಗೊಂಡಿದ್ದೀನಿ. ಸೊ ಮಣ್ಣಿನ ಪ್ಯಾನ್ ತೊಗೊಂಡಿದ್ದೀನಿ. ಸೊ ಇಲ್ಲಿ ನಾನು ಇದನ್ನು ಬಿಸಿ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಬಿಸಿ ಮಾಡೋದಕ್ಕಿಟ್ಟು ನಾನಿಲ್ಲಿ ನನ್ನ ಒಂದು ಬ್ರ್ಯಾಂಡ್ ದೇಸಿ ತುಪ್ಪ, ನಿಜವಾಗ್ಲೂ ನನ್ನ ತುಪ್ಪದ ಬಗ್ಗೆ ನಾನು ಇಷ್ಟೊಂದು ಹೇಳ್ಕೊತೀನಂತಲ್ಲ, ಅಷ್ಟು ಚೆನ್ನಾಗಿದೆ, ಅಷ್ಟು ಪರಿಶುದ್ಧವಾದ ತುಪ್ಪ. ಸೊ ಇದು ಬಂದು ಒಂದು ಹಸುವಿಂದ ತೊಗೊಂಬಂದು ಬೆಣ್ಣೆ ಮಾಡಿರೋದು, ತುಂಬಾ ಚೆನ್ನಾಗಿದೆ. ಸೊ ನೋಡಿ, ನಾನು ಇಲ್ಲಿ ಬಂದು ಇಷ್ಟೇ ತುಪ್ಪ ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಇಲ್ಲ ನೋಡಿ, ನೀವೇ ನೋಡ್ಬೋದು ಇಷ್ಟೇ ಎಷ್ಟು ತುಪ್ಪ. ಸೊ ಏಕೆಂದರೆ ಬೆಳ್ಳುಳ್ಳಿನ ಬಂದು ನೀವು ಹಾಗೆ ತಿನ್ಬೋದು, ತಿಂದಾಗ ಒಬ್ರೊಬ್ರಿಗೆ ಏನಾಗುತ್ತೆ, ತುಂಬ ಎದೆ ಉರಿ ಬರುತ್ತೆ, ಖಾರ ಅನಿಸುತ್ತೆ.
ಅದು ಒಂಥರ ಅನಿಸುತ್ತೆ. ಈ ಒಂದು ನಾನು ತೋರ್ಸೋದನ್ನ ನೀವು ಇವಾಗ ಬಾಣಂತಿಗೆ ಡೆಲಿವರಿ ಆಗಿರುತ್ತೆ, ಒಂದೇ ವಾರ ಆಗಿರೋದು ಬಾಣಂತಿಗೆ, ಬಾಣಂತಿಗೂ ಹೊಟ್ಟೆ ಕರಗಬೇಕು. ಸೊ ಬಾಣಂತಿಗೂ ಹೊಟ್ಟೆ ಕರಗೋದಕ್ಕೂ ನೀವು ಇದನ್ನು ಕೊಡ್ಬೋದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಬಂದು ಒಂದು 10-15 ಬೆಳ್ಳುಳ್ಳಿ ಪೀಸ್ ತೊಗೊಂಡಿದ್ದೀನಿ. ಸೊ ಇದನ್ನು ಸಿಪ್ಪೆ ತೆಗೆದು ತೊಗೊಂಡಿದ್ದೀನಿ. ಸೊ ನೋಡಿ, ಈ ತುಪ್ಪದಲ್ಲೇ ನಾನು ಸ್ವಲ್ಪ ಹಿಂಗೆ ಡ್ರೈ ಮಾಡ್ಕೊತೀನಿ. ನಿಜವಾಗ್ಲೂ ಈ ಥರ ಮಾಡಿ ನೀವು ತಿನ್ಬೇಕಾದ್ರೆ ಹೇಗಿರುತ್ತೆ ನೋಡಿ. ಇದು ಸ್ವಲ್ಪ ನಿಮಗೆ ಖಾರ ಅನ್ಸಲ್ಲ, ಉರಿ ಅನ್ಸಲ್ಲ, ಒಂಥರ ಸೌತೆಕಾಯಿ ತಿಂದಂಗೆ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು 2 ಪೀಸ್ ಬೆಳ್ಳುಳ್ಳಿ ತಿನ್ನಿ ಅಂತ ನಾನು ಹೇಳಿದ್ರೆ ನೀವು 4 ಪೀಸ್ ಬೆಳ್ಳುಳ್ಳಿ ತಿಂದಿರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಈ ಒಂದು ಬೆಳ್ಳುಳ್ಳಿ ತೊಗೊಳೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತೂ ನಿಮ್ಮ ಲೈಫಲ್ಲಿ ಇರೋದಿಲ್ಲ, ನಿಮ್ಮ ದೇಹದಲ್ಲಿ ಇರೋದಿಲ್ಲ, ನಿಮ್ಮ ದೇಹ ಬಿಟ್ಟು ಓಡೋಗುತ್ತೆ. ಅದರೊಳಗೆ ಬಂದು ಈ ಒಂದು weight loss ಅಂತೂ ತುಂಬ ಚೆನ್ನಾಗಾಗುತ್ತೆ. ಸೊ ನೀವೇ ಈ ನಿಮ್ಮ ಒಂದು ತಗೊಳ್ಳಿ, ಒಂದು ವಾರಕ್ಕೆ ಎಷ್ಟು weight loss ಆಗ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಯಾಕೆಂದರೆ ಈ ಒಂದು ಟಿಪ್ಸೆಲ್ಲ ನಾನು ಹೇಳೋದು ನಾನು ಫಸ್ಟು ಟ್ರೈ ಮಾಡಿರ್ತೀನಿ, ನಾನು ಟ್ರೈ ಮಾಡಿನೇ ನಿಮ್ಗೆ ಹೇಳೋದು. ನೋಡಿ, ಇಷ್ಟೇ ಸಾಕಿದ್ದು ನೋಡಿ, ಹಾಗೇ ಹೋಯ್ತು. ಸೊ ಇಷ್ಟು ಚೆನ್ನಾಗಿದೆ. ಆದರೆ ದಯವಿಟ್ಟು ನೀವು ಉರಿಬೇಕಾದ್ರೆ ಈ ಥರ ಎಲ್ಲ ಬೆಳ್ಳುಳ್ಳಿ ಏನೇ ಒಂದು ನಿಮ್ಮ ಒಂದು ವೆಯ್ಟ್ ಲಾಸ್ಗೆ ಸಂಬಂಧಪಟ್ಟಿದ್ದೇನೇ ಒಂದು ಮಾಡಬೇಕಾದ್ರೆ ನೀವು ಆದಷ್ಟು ಸ್ವಲ್ಪ ಈ ಥರ ಒಂದು ಮಣ್ಣಿನ ಮಡಿಕೆನಲ್ಲಿ ಕುಕ್ ಮಾಡಿ, ದೇಹಕ್ಕೆ ತುಂಬ ಒಳ್ಳೇದಂತ ತುಂಬ ಒಳ್ಳೇದು ರೀ. ಅದಕ್ಕೋಸ್ಕರ ನಾನು ಕೂಡ ನನ್ನ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಮಡಿಕೆದು ನಾನು ಯೂಸ್ ಮಾಡ್ತಾ ಇದ್ದೀನಿ, ಗ್ಲಾಸ್ ಆಗಲಿ, ಒಂದು ಪಲಾವ್ ಮಾಡೋದಕ್ಕಾಗಲಿ, ಮತ್ತೇನಾದರೂ ಒಂದು ಡ್ರೈ ಮಾಡೋದಕ್ಕಾಗಲಿ. ಸೊ ತುಂಬ ಥರ ಈ ಥರ ಯೂಸ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಈ ಥರ ನೀವು ಮಾಡಿಟ್ಕೊಂಡು ನೋಡಿ, ಈ ಥರ ಸ್ವಲ್ಪ ತುಪ್ಪದಲ್ಲಿ ಡ್ರೈ ಮಾಡ್ಕೊಂಡು ಇಟ್ಕೋಬೇಕು. ಇಟ್ಕೊಂಡು ಬೆಳಗ್ಗೆ ಎದ್ದಿದ ತಕ್ಷಣ ಬಂದು ನೀವು ಇಲ್ಲಿ ಈ ಒಂದು ಬೆಳ್ಳುಳ್ಳಿನ ನೋಡಿ, ಇದನ್ನು ನಾನು ಮನೆಗೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬೆಳ್ಳುಳ್ಳಿ. ಸೊ ನಾನು ಬೆಳಗ್ಗೆ ಪ್ರತಿದಿನವೂ ಮಾಡಿ ಈ ಥರ ಒಂದು ಬಾಕ್ಸಲ್ಲೇ ನಾನು ಸ್ಟೀಲ್ ಬಾಕ್ಸಲ್ಲಿ ಇಟ್ಕೊತೀನಿ. ಇದು ಬಂದು ಒಂದು ವಾರ ಇಟ್ಟರು ಏನೂ ಆಗಲ್ಲ ನಿಮಗೆ, ಬೆಳ್ಳುಳ್ಳಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೆಳ್ಳುಳ್ಳಿ ನಿಮ್ಮ ಮುಂದೆ ನಾನು ಬಾಯಲ್ಲಿ ಹಾಕ್ಕೊತೀನಿ, ಸೇಮ್ ಸೌತೆಕಾಯಿ ತಿಂದಂಗಿದೆ, ಸ್ವಲ್ಪನೇ ಎದೆ ಉರಿ ಇಲ್ಲ, ಖಾರ ಇಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ಸೊ ಈ ಥರ ಮಾಡಿಕೊಂಡು ತುಪ್ಪದಲ್ಲಿ ಹುರಿದಿಟ್ಕೊಂಡು ನೀವು ಒಂದು ಚಿಕ್ಕ ಬಾಕ್ಸಲ್ಲಿ ಇಟ್ಕೊಳ್ಳಿ. ಒಂದು 4 ಡೇಸ್ ಯೂಸ್ ಮಾಡಿ ನೀವು ಇದನ್ನು. ಈ ಥರ 4 ಡೇಸ್ಗಾಗೋಷ್ಟು ರೆಡಿ ಮಾಡ್ಕೊಳ್ಳಿ, 4 ಡೇಸ್ ಯೂಸ್ ಮಾಡಿ. ನಿಜವಾಗ್ಲೂ ನಿಮ್ಮ ದೇಹದಲ್ಲಿ ಒಂದು ಇಂಚು ಕೂಡ ತುಂಬ ಚೆನ್ನಾಗಿ ಕರಗುತ್ತೆ, ತುಂಬ ಚೆನ್ನಾಗಿ weight loss ಆಗುತ್ತೆ. ಮತ್ತು ಈ ಒಂದು ಬೆಳ್ಳುಳ್ಳಿನ ಬೆಳಿಗ್ಗೆ ಮತ್ತು ರಾತ್ರಿ ಮಲಗಬೇಕಾದ್ರೂ ಕೂಡ ತೊಗೋಬೇಕು. ತೊಗೊಂಡಾಗ ನಿಮಗೆ ಚೆನ್ನಾಗಿ ಯೂರಿನ್ ಕೂಡ ಪಾಸ್ ಆಗುತ್ತೆ. ಯಾಕೆಂದರೆ ನೀವು ಇದನ್ನು ತೊಗೊಂಡಾಗ ನಿಮ್ಮ ಬಾಡಿನಲ್ಲೇ ಬೇಡದೇ ಇರೋ ಅಂಥ ಒಂದು ಟ್ಯಾಕ್ಸಿನ್ಸ್ ಎಲ್ಲ ಈಚೆ ಹೋಗ್ತಾ ಇರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು 4 ಜನಕ್ಕೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ಒಂದು ಒಳ್ಳೆ ಟಿಪ್ಸ್ ಅವ್ರಿಗೂ ಕೂಡ ಗೊತ್ತಾಗಲಿ. ಸೊ ನಿಮ್ಮ ಮನೆ ಮಗಳು ಪುಷ್ಪನ ಬೆಳೆಸಿ ಆರೈಸಿ. ಧನ್ಯವಾದಗಳು.